Breaking news. ಬಂಡಿ ಗ್ರಾಮದ ಕೆಜಿಬಿ ಬ್ಯಾಂಕ್ ಕಳ್ಳತನಕ್ಕೆ ಯತ್ನದ ಹಿನ್ನೆಲೆ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೇಟಿ. ಹೌದು, ಯಲಬುರ್ಗಾ ತಾಲೂಕಿನ ಬಂಡಿ ಗ್ರಾಮದಲ್ಲಿರುವ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕಳ್ಳತನಕ್ಕೆ ಗುರುವಾರ ರಾತ್ರಿ ಯತ್ನ ನಡೆಸಿದ್ದು, ಇದರ ಹಿನ್ನೆಲೆಯಾಗಿ ಕೊಪ್ಪಳ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿ ಆರ್ ಹೇಮಂತ್ ಕುಮಾರ್ ಬಂಡಿ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Hemanth Kumar N K S TV four ವಾಹಿನಿಯೊಂದಿಗೆ ಮಾತನಾಡಿ, ಬಂಡಿ ಗ್ರಾಮದಲ್ಲಿ ಕೆಜಿಬಿ ಬ್ಯಾಂಕ್ ಕಳ್ಳತನಕ್ಕೆ ಪ್ರಯತ್ನ ಹಾಗೂ ಬ್ಯಾಂಕ್ ಹಿಂದಿನ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಮನೆ ಕಳ್ಳತನ ಯತ್ನ ನಡೆದಿದೆ. ಆದರೆ ಯಾವುದೇ ತರಹದ ಕಳ್ಳತನ ನಡೆದಿಲ್ಲ. ಯಲಬುರ್ಗಾ ಪೊಲೀಸ್ ಠಾಣೆ ಕಳ್ಳತನಕ್ಕೆ ಯತ್ನ ಪ್ರಕರಣ ದಾಖಲಾಗಿದ್ದು, ಕಳ್ಳತನಕ್ಕೆ ಯತ್ನಿಸಿದವರು ಇನ್ನು ಯಾರು ಎಂದು ತಿಳಿದು ಬಂದಿಲ್ಲ. ವಿಶೇಷ ತಂಡವನ್ನು ರಚಿಸಿ ಹೆಚ್ಚಿನ ತನಿಖೆಯನ್ನ ಕೈಗೊಳ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ Yelburga C P I Mounesh Patil, Yelburga P S I Vijay Pratap, Bevoor P S I Prashanth, Kukkunuru P S I Gururaj ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕ್ಯಾಮ್ರಾಮನ್ ಸಿ ಆದಿ ಜೊತೆ reporter Mallikarjun Hadapad, N K S T V four Yelburga.
ಆಗ್ತಾ ಇದಾವೆ. ಈಗ ನಿನ್ನೆ ತಾನೇ ಬ್ಯಾಂಕ್ ಕೂಡ, ಕೆ ಜಿ ಬಿ ಬ್ಯಾಂಕ್ ಕೂಡ ಇಲ್ಲಿ ಕಳವಾಗಿದೆ. ಇದ್ರ ಬಗ್ಗೆ ಹಾ ಅಟೆಂಪ್ಟ್ ಆಗಿದೆ ಅಂತೇಳಿ ಆ, ಇದೆ.
ಕಳವಾಗಿಲ್ಲ,
ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
ಇಲ್ಲ, ಆಗ್ತಾ ಇದೆ ಅಂತಲ್ಲ, ಈ ಸಲ ಮಾತ್ರ ಆಗಿದೆ. ಇದು ಇದ್ರ ಬಗ್ಗೆ ಪತ್ತೆ ಮಾಡ್ತೀವಿ ಶೀಘ್ರವಾಗಿ. ಇದ್ರ ಬಗ್ಗೆ ತನಿಖೆನ ಆ, ಇನ್ನ ಹೆಚ್ಚು ನಿಗಾವಹಿಸಿ ಮಾಡೋದಕ್ಕೆ ಇದು ಮಾಡ್ತೀವಿ. ಏನೇನ್ ಮಾಡ್ಬೇಕು ಕ್ರಮನ ಅಗತ್ಯ ಕ್ರಮ ಕೈಗೊಳ್ತೀವಿ.
ಸರ್, ಒಟ್ಟಾರೆ ಯಲಬುರ್ಗಾದಲ್ಲಿ ಈ ಎರಡು ತಿಂಗಳಲ್ಲಿ ಹದಿನೈದಕ್ಕಿಂತ ಹೆಚ್ಚು ಆ, ಕಳವು ಪ್ರಕರಣಗಳಾಗಿವೆ. ಇದ್ರ ಬಗ್ಗೆ ಯಾವುದೇ ಕ್ರಮ ಇಲ್ಲಿನ ಪಿ ಎಸ್ ಐಗಳಾಗಲಿ, ಪೊಲೀಸ್ ನಿಮ್ಮ ಅಧಿಕಾರಿಗಳಾಗಲಿ ಇದುವರೆಗೆ ಯಾವ ಪ- ಒಂದು ಪ್ರಕರಣವನ್ನು ಭೇದಿಸಿಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಇಲ್ಲ ಇಲ್ಲ, ಬೇ- ಭೇದಿಸ್ತಾರೆ. ಅದು ಇನ್ನ ಸಮಯ ಬೇಕು. ಕೆಲವೊಂದ್ಸಲಿ ಹಂಗಾಗುತ್ತೆ. ನಾನೇ ಈಗ ಹೊಸದಾಗಿ ಬಂದಿದ್ದೀನಿ. ಮಾಡ್ತೀವಿ. ಇಷ್ಟರೊಳಗೆ ನಿಮ್ಗೆ ಇದು ಫಲಿತಾಂಶ ಗೊತ್ತಾಗುತ್ತೆ.